ಶ್ರೀ ಗುರುಭ್ಯೋ ನಮಃ. ನಾನು ಸತತವಾಗಿ ರಾಷ್ಟ್ರೀಯ Nadi ಜ್ಯೋತಿಷ್ಯ ಪರಿಷತ್ನಲ್ಲಿ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಕಾಲದಿಂದ ವಿದ್ಯಾರ್ಥಿಯಾಗಿ ಇಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ನನಗೆ ಶ್ರೀಚಕ್ರ ರಚನೆ ಮಾಡಬೇಕು ಅನ್ನೋ ಒಂದು ಹುಚ್ಚಿತ್ತು ನನಗೆ. ಎಲ್ಲೋ ಒಂದು ಕಡೆ ನೋಡಿದೆ, ಇದು ಬರೀ ಜಾಮಿಟ್ರಿ ಮತ್ತು ಸ್ಕೇಲು, ಕಾಂಪೋಸು, ಪೆನ್ಸಿಲ್ಲು ಇಷ್ಟೇ ಹಿಡ್ಕೊಂಡು ಮಾಡ್ಬೋದು ಅನ್ನೋ ಹುಂಬುತನದಿಂದ ಇದಕ್ಕೆ ಮೊದಲು ಹೆಚ್ಚು ಕಡಿಮೆ ಒಂದು ವರ್ಷಗಳ ಹಿಂದಿನಿಂದ ನಾನು ಟ್ರೈ ಮಾಡ್ತಾಯಿದ್ದೆ. ಅದು ಏನೇ ಟ್ರೈ ಮಾಡಿದ್ರೂ ಅದು ಶ್ರೀಚಕ್ರ ಅನ್ಸ್ಕೊತಾ ಇರಲಿಲ್ಲ, ಇನ್ನೇನೋ ಡ್ರಾಯಿಂಗ್ ಥರ ಅನಿಸ್ತಾ ಇತ್ತು, ಕಸಿವಿಸಿ ಅನಿಸ್ತಾ ಇತ್ತು. ನಾನು ಫೇಸ್ಬುಕ್ನ ಸಾಮಾನ್ಯವಾಗಿ ಹೆಚ್ಚಿಗೆ ನೋಡ್ತಾ ಇದ್ದೆ. ಅದರಲ್ಲಿ ರಾಷ್ಟ್ರೀಯ Nadi ಜ್ಯೋತಿಷ್ಯ ಪರಿಷತ್ನ ಸಂಬಂಧಪಟ್ಟಂಗೆ ನಮ್ಮಲ್ಲೇ ಮೊದಲ ಬಾರಿಗೆ ಶ್ರೀಚಕ್ರ ಯಂತ್ರವನ್ನು ತರಬೇತಿ ಕೊಡ್ತೀವಿ ಬರೀ 7 ದಿನದಲ್ಲಿ ಅಂತ ಹೇಳಿ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ. ಹಿಂದೆ ಮುಂದೆ ನೋಡಲಿಲ್ಲ, ಸಡನ್ನಾಗಿ ಕಾಲ್ ಮಾಡಿದೆ. ಕಾಲ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ರಿಪ್ಲೈ ಮಾಡಿದ್ರು. ರಿಪ್ಲೈ ಮಾಡಿದ ನಂತರನೇ ಇಮಿಡಿಯೇಟಾಗಿ ನಾನು ಕ್ಲಾಸಿಗೆ ಜಾಯ್ನ್ ಆದೆ. ನಾನು ಅಂದುಕೊಂಡಂತೆ ಅದು ಬರೀ ರೇಖಾಚಿತ್ರವಲ್ಲ, ಅದು ನಿಜವಾಗ್ಲೂ ಸಾಕ್ಷಾತ್ ಜಗದಂಬೆಯೇ ಅಂತ ಹೇಳಿದ್ರೂ ತಪ್ಪಾಗಲ್ಲ. ನಾನು ಲಲಿತಾ ಸಹಸ್ರನಾಮವನ್ನು ನಾನು ಮನೆಯಲ್ಲಿ ಅಭ್ಯಾಸ ಮಾಡ್ಕೊಂಡು ಹೇಳ್ತಾ ಇದ್ದೆ ಬಿಟ್ಟರೆ ಹೊರಗಡೆ ನಾನೆಲ್ಲೂ ಅದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಏನಿರಲಿಲ್ಲ. ಅದರಲ್ಲಿ ಶ್ರೀಚಕ್ರ ರಾಜನಿಲಯೇ ಅಂತ ಹೇಳಿದ್ದಾಗ ಆ ಶ್ರೀಚಕ್ರದ ಬಗ್ಗೆ ತುಂಬ ಆಸಕ್ತಿ ಬರೋಕ್ಕೆ ಶುರುವಾಯಿತು. ಇಲ್ಲಿ ಪೆನ್ಸಿಲನ್ನು ಹೇಗೆ ಸರಿ ಮಾಡ್ಕೋಬೇಕು, ಎಷ್ಟು ಸೆಂಟಿಮೀಟ್ರ್ ಇಟ್ಕೋಬೇಕು, ಈ ವಿಷಯ, ಪೇಪರ್ ಎಷ್ಟು ದೊಡ್ಡದಿರಬೇಕು, ಹೇಗಿರಬೇಕು, ಎಷ್ಟು ಶಾರ್ಪ್ ಇರಬೇಕು, ಯಾವ ಥರ mm ಪೆನ್ಸಿಲ್ ಬೇಕು, ಈ ಥರ ತುಂಬ ಚಿಕ್ಕ ಚಿಕ್ಕ ವಿಷಯಗಳನ್ನು ಒಂದು ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಹೇಳ್ಕೊಟ್ಟಂಗೆ ತುಂಬ ಚೆನ್ನಾಗಿ ಇಲ್ಲಿ ಹೇಳ್ಕೊಟ್ರು. ಈ ಹೇಳ್ಕೊಡೋ ರೀತಿಗೇ ನಿಜವಾಗ್ಲೂ ನಾನು ತುಂಬ ದೊಡ್ಡ ಫ್ಯಾನ್ ಆಗಿಬಿಟ್ಟಿದ್ದೆ ಅವ್ರುಗಳಿಗೆ. ಅದರೊಟ್ಟಿಗೆ ಅದರ ನಂತರ ರಚನೆ ಆದ ನಂತರ ನವಾವರಣ ಪೂಜಾ ಪದ್ಧತಿ ಆಗಬಹುದು, ಮತ್ತು ಆ ಶ್ರೀಚಕ್ರ ಯಂತ್ರದ ಒಳಗಡೆ ಬರುವಂಥ ದೇವತೆಗಳು, ಬೀಜಾಕ್ಷರಿ ಮಂತ್ರಗಳು ಅದನ್ನು ಸಹ ಸವಿಸ್ತಾರವಾಗಿ ಹೇಳ್ಕೊಟ್ರು. ಬರೀ ನಮ್ಮ ಗುರುಕುಲದಲ್ಲಿ ಬರೀ ಶ್ರೀಚಕ್ರ ಯಂತ್ರ ಅಂತ ಹೇಳಿ ಕ್ಲಾಸ್ಗೆ ಜಾಯ್ನ್ ಆದರೆ ಅದನ್ನಷ್ಟೇ ಹೇಳ್ಕೊಡಲ್ಲ, ಜೀವನಕ್ಕೆ ಸಂಬಂಧಪಡುವಂಥ ವಿಷಯಗಳು ನಮಗೆ ತುಂಬ ಗೊತ್ತು ಅಂತ ಹೇಳಿ ಹುಂಬುತನದಿಂದ ಓಡಾಟ ಮಾಡ್ತಾ ಇರ್ತೀವಿ, ನಮಗೆ ಏನೂ ಗೊತ್ತಿರಲ್ಲ. ಸಾಮಾನ್ಯವಾಗಿ ಶುದ್ಧತೆ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಲಕ್ಷ್ಮಿ ಬಂದು ನೆಲೆಸಲ್ಲ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಹಾಗಾದರೆ ನಾವು ನಮ್ಮ ದೇಹವನ್ನು ಶುದ್ಧಿ ಮಾಡ್ಕೊಳ್ಳೋದು ಹೇಗೆ ಅಂತ ನಮಗೆ ಸರಿಯಾಗಿ ಗೊತ್ತಿರಲ್ಲ, ಉಸಿರಾಡೋದೇ ಗೊತ್ತಿರಲ್ಲ, ಊಟ ಮಾಡೋದು ಗೊತ್ತಿರಲ್ಲ, ಸ್ಥಳ ಶುದ್ಧಿ ಮಾಡೋದು ಗೊತ್ತಿರಲ್ಲ, ಈ ಥರ ವಿಚಾರಗಳು, ಮತ್ತು ನಿದ್ದೆ ಮಾಡೋದೇ ಗೊತ್ತಿರಲ್ಲ ನಮಗೆ. ಈ ಥರ ಪಂಚಕ್ರಿಯಾ ಶುದ್ಧಿಗಳು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಟಾಪಿಕ್ ಅಲ್ಲದೆ ಇರೋಂಥ ಟಾಪಿಕ್ ಇಟ್ಕೊಂಡು ನಮಗೆ ಸವಿಸ್ತಾರವಾಗಿ ನಮಗೆಲ್ರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ಕೊಡ್ತಾ ಹೋಗ್ತಾರೆ. ಹೇಳ್ಕೊಡುವಂಥ ಗುರುಗಳು ಕೂಡ ನಮಗೆ ಅರ್ಥ ಆಗುವಂಥ ತುಂಬ ಮಕ್ಕಳಿಗೆ ಹೇಳ್ಕೊಟ್ಟಂಗೆ ಹೇಳ್ಕೊಡ್ತಾರೆ. ಅವರು ಯಾರೇ ವ್ಯಕ್ತಿ ಆಗಿದ್ರೂ ಕೂಡ ನಿಜವಾಗ್ಲೂ ಕಲಿಬಹುದು. ಈ ಶ್ರೀಚಕ್ರ ಯಂತ್ರ ತರಬೇತಿ ಆದಮೇಲೆ ನನಗೆ 48 ರಚನೆ ಮಾಡಬೇಕು ಅಂತೇಳಿ ಗುರುಗಳ ಆದೇಶ ಆಗುತ್ತೆ. 48 ರಚನೆ ಆದ ನಂತರ ಗುರುಗಳು ನನಗೆ ಶ್ರೀಚಕ್ರಧರ ಆನಂದ್ ಅಂತ ಹೇಳಿ ಅವರು ಬಿರುದನ್ನು ಕೂಡ ದಯಪಾಲಿಸ್ತಾರೆ. ಇವೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಮೈ ರೋಮಾಂಚನವೂ ಆಗುತ್ತೆ. ನಮ್ಮ ಕುಟುಂಬದಲ್ಲಾಗ್ಬೋದು, ನಮ್ಮ ವಂಶಾವಳಿಯಲ್ಲಾಗ್ಬೋದು, ಎಲ್ರಿಗಿಂತ ವಿಭಿನ್ನವಾಗಿದ್ದೀವಿ ಅನ್ನೋ ಮನೋಭಾವ ಕೂಡ ಬರುತ್ತೆ. ಈ ಶ್ರೀಚಕ್ರ ಯಂತ್ರ ರಚನೆ ಬರೀ ಒಂದು ಡ್ರಾಯಿಂಗ್ ಅಷ್ಟೇ ಅಲ್ಲ, ನಮ್ಮ ಜೀವನ ಪದ್ಧತಿಯನ್ನೇ ಬದಲಾಯಿಸುತ್ತೆ. ಮೊದಲು ಒಬ್ಬ ರೌಡಿ ಕ್ಯಾಟಗಿರಿಗೆ ಸಂಬಂಧಪಡುವಂಥ ವ್ಯಕ್ತಿಯಾಗಿದ್ದ ನಾನು ನಿಜವಾಗ್ಲೂ ಇವತ್ತು ಒಂಥರ ಬೆಣ್ಣೆ ಥರ ಆಗೋಗ್ಬಿಟ್ಟಿದ್ದೀನಿ. ಯಾರೇ ಬೈದರೂ ಕೋಪ ಬರ್ತಾ ಇಲ್ಲ, ಆತಂಕ ಇಲ್ಲ, ಭಯ ಇಲ್ಲ, ಬೇಜಾರಿಲ್ಲ. ಹೆಂಗಿದ್ರೂ ನಾನು ಬದುಕೇ ಬದುಕ್ತೀನಿ, ಜೊತೆಗೆ ಸಾಕ್ಷಾತ್ ಶ್ರೀ ಲಲಿತಾ ಪರಮೇಶ್ವರಿ ನನ್ನೊಟ್ಟಿಗೆ ಇದ್ದಾಳೆ ಅನ್ನೋ ಒಂದು ಧೈರ್ಯ ಯಾವಾಗಲೂ ನನ್ನ ಜೊತೆ ಇದ್ದೇ ಇರುತ್ತೆ. ಇಂತಹ ಸದ್ವಿಚಾರಗಳನ್ನು ಹೇಳಿಕೊಟ್ಟಂಥ ರಾಷ್ಟ್ರೀಯ ನಾಡಿ ಜ್ಯೋತಿಷ್ಯ ಪರಿಷತ್ನ ಎಲ್ಲ ಗುರುಗಳು ಮತ್ತು ಪರಮಗುರು ಶ್ರೀ ಶಿವಂ ಗುರುಜಿಯವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರವನ್ನು ವಂದಿಸ್ತಾ ಇನ್ನೂ ಒಂದೆರಡು ಮಾತನ್ನ ನಾನು ಹೇಳ್ತೀನಿ. ಈ ವಿಚಾರಗಳನ್ನು ನೀವೆಲ್ಲ ಕಲಿಬೇಕು ಅಂತ ಹೇಳಿದ್ರೆ ರಾಷ್ಟ್ರೀಯ ನಾಡಿ ಜ್ಯೋತಿಷ್ಯ ಪರಿಷತ್ತಿಗೆ ಕರೆ ಮಾಡಿ, ನಿಮಗೆ ನಿಜವಾಗ್ಲೂ ಪಾಸಿಟಿವ್ ಆಗಿ ನಿಮಗೆ ರಿಯಾಕ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಿಮಗೆ ಡಿಸಪಾಯಿಂಟ್ ಮಾಡೋದೇ ಇಲ್ಲ. ನಿಮ್ಮ ಅನಿಸಿಕೆಗಳಿಗಿಂತ, ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚಿನ ವಿಷಯಗಳನ್ನು ಇಲ್ಲಿ ಕಲಿತಾ ಹೋಗ್ಬೋದು. ಎಲ್ಲ ಕ್ಯಾಟಗರಿ ವ್ಯಕ್ತಿಗಳು, ಅವರು ಮಕ್ಕಳಾಗಿರ್ಬೋದು, ಮಧ್ಯವಯಸ್ಕರಾಗ್ಬೋದು, ಕೊನೆ ಹಂತದ ಅಥವಾ ತುಂಬ ವಯಸ್ಸಾಗಿರುವಂಥ ವೃದ್ಧಾಪ್ಯ ಪರಿಸ್ಥಿತಿಯಲ್ಲಾದರೂ ಆಗಿರ್ಬೋದು, ನೀವು ಯಾರೇ ಆಗಿದ್ದರೂ ಕೂಡ ಇಲ್ಲಿ ನಿಮ್ಮ ಈ ವಿಚಾರ ನಿಮಗೆ ಆಸಕ್ತಿದಾಯಕವಾಗಿದ್ದರೆ ಖಂಡಿತವಾಗ್ಲೂ ಇಲ್ಲಿ ನೀವು ಸೇರ್ಕೋಬೋದು. ನೀವು ಕೊಟ್ಟಂಥ ಸಂಭಾವನೆಗೆ ಅದಕ್ಕಿಂತ 10 ಪಟ್ಟಲ್ಲ 100 ಪಟ್ಟು ವಿಷಯನ ನೀವು ಕಲ್ತ್ಕೋತೀರಾ, ನಿಮ್ಮ ಜೀವನವನ್ನು ಸುಖಮಯವಾಗಿ ಮಾಡ್ಕೋತೀರಾ. ನಮಸ್ಕಾರ.